ಟ್ರೇಲರ್ ಬಿಡೋ ಸ್ವಲ್ಪ ಲೇಟ್ ಆದರೂ ಸಖತ್ತಾಗಿದೆ, ಕಾಯಿಸಿದ್ದಕ್ಕೂ ಸಾರ್ಥಕ ಆಯ್ತಾ ಅಂತ ಹೇಳ್ಬೋದು. ಆ ದರ್ಶನ್ ಅವರ look, swag, fight, running style ವಾಹ್, ಸಖತ್ತಾಗಿ ಮೂಡಿ ಬಂದಿದೆ ಗುರು. ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಕಾಟೇರ ತರುಣ್ ಸುಧೀರ್ ಅವರ ಡಿ ಬಾಸ್ ಅವರ ಇದು ರಾಬರ್ಟ್ ಆದ ಮೇಲೆ ಬರ್ತಿರೋ ಕಾಂಬಿನೇಷನ್ ಬರ್ತಿರೋ ಒಂದು ಮಾಸ್ ಎಂಟರ್ಟೈನ್ಮೆಂಟ್ ಅಂತಾನೆ ಹೇಳ್ಬೋದು. ಟ್ರೇಲರ್ ನೋಡಿದ ಮೇಲೆ ನಮ್ಮ ದರ್ಶನ್ ಅವರು ಭೀಮನಹಳ್ಳಿಯಲ್ಲಿ ಇರ್ತಾರೆ. ಭೀಮನಹಳ್ಳಿಯಲ್ಲಿ ಕುಲುಮೆ ಕೆಲಸ ಮಾಡ್ತಿರ್ತಾರೆ. ಹಾಗೆ ಅವರ ಭಾವನ ಪಾತ್ರ ಗೋವಿಂದ ಅವರು ನೋಡ್ಬೋದು. ಅವರ ಅಕ್ಕನ ಪಾತ್ರದಲ್ಲಿ ನೀವು ಶ್ರುತಿ ಅವರನ್ನು ಕೂಡ ನೋಡ್ಬೋದು. ಊರಿನ ಜನ ದೊಡ್ಡದಾಗಿ ಬೆಂಕಿ ಹಿಡ್ಕೊಂಡು ದೊಡ್ಡ ಹೋರಾಟಕ್ಕೆ ಜಮೀನ್ದಾರ್ ಅವರ ಜಗಪತಿ ಬಾಬು ಮನೆಗೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಹೀರೋಯಿನ್ ಲುಕ್ಕು, ಸ್ಟೈಲು ಅದು ಇಷ್ಟ ಆಯಿತು ಅಂತ ಹೇಳ್ಬೋದು. ಮತ್ತು ಈ ಫ್ರೇಮ್ನಲ್ಲಿ ನೀವು ನೋಡ್ಬೋದು, ದರ್ಶನ್ ಅವರು ಜೈಲಿಗೆ ಹೋಗಿ ಬರ್ತಿದ್ದಾರೆ. ಜೈಲಿಗೆ ಹೋಗಿ ಬಂದ ನಂತರ ಏನಾಗುತ್ತೆ, ಜೈಲಿಗೆ ಏಕೆ ಹೋದರು ಅಂತಲೇ ಟ್ವೆಂಟಿ ನೈನ್ತ್ ಎಲ್ಲರೂ ಕೂಡಿ ನೋಡೋಣ. ಹಾಗೆ ಆ ಮಚ್ಚ ಸ್ಟೈಲ್ ಆಗಿರ್ಬೋದು, ಬಾಯಲ್ಲಿ ಕಚ್ಕೊಂಡು ಪಂಜೆ ಎತ್ಕೊಂಡು ಕೈಯಲ್ಲಿ ಮಚ್ಚ ಹಿಡ್ಕೊಂಡು ಹೋಗಿಸ್ತಾ ಇದೆ ಸ್ಟೈಲು ಸಖತ್ತಾಗಿದೆ ಅಂತ ಹೇಳ್ಬೋದು. ಫೈಟ್ ಸೀನ್ಸ್ ಅಂತೂ ಆ್ಯಕ್ಷನ್ ಸಖತ್ತಾಗಿದೆ. ಮೊದಲೇ ಅಂತ ಹೇಳ್ತಿದ್ರು ಆ್ಯಕ್ಷನ್ ಫುಲ್ ಆಗಿದೆ ಫಿಲ್ಮ್ನ ತರುಣ್ ಸುಧೀರ್ ಅಂತ ಹೇಳ್ತಿರ್ಬೋದು. ಅದೇ ರೀತಿ ನೋಡ್ಬೋದು ಅಂತ ಆ್ಯಕ್ಷನ್ ಸೀನ್. ಅದೇ ಈ ಫ್ರೇಮ್ನಲ್ಲಿ ನನಗೆ ಒಂಚೂರು ಏನಾಗ್ತೈತೆ, ಕತ್ತಿ ಸ್ವಲ್ಪ ರಿಯಲಿಸ್ಟಿಕ್ ಆಗಿ ತೋರಿಸ್ಬೋದು ಅಂತ ಅನಿಸಿತ್ತು. ನೋಡ್ತಿದ್ರೆ ವಿತ್ ರಟ್ಟು ಅದೇ ಥರ ಅನಿಸುತ್ತೆ, ಆದರೂ ಕೂಡ ಸಖತ್ತಾಗಿದೆ ಅಂತ ಹೇಳ್ಬೋದು ಫೈಟ್ ಅಂತ. ಇನ್ನು ಮ್ಯೂಸಿಕ್ ಇದಕ್ಕೆ ಬಂದರೆ ವಿ ಹರಿಕೃಷ್ಣ ಅಂತ ಹೇಳ್ಬೇಕಂದ್ರೆ ಸಖತ್ತಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದು ಮ್ಯೂಸಿಷಿಯನ್ ಕೂಡ ಇನ್ನು ಇನ್ನೂ ಎರಡು ಸಾಂಗ್ ಬಾಕಿ ಇದೆ, ಬಿಡ್ತಾರೆ. ಇನ್ನು ಅವು ವಂಡರ್ಫುಲ್ ಆಗಿರ್ತವೆ ಅಂತ ಹೇಳ್ಬೋದು. ರಾಧನಾ ರಾಮ್ ಹಾಗೂ ನಮ್ಮ ಡಿ ಬಾಸ್ ಅವರ ಜೋಡಿ ಮೋಡಿ ಮಾರುತ್ತಂತೆ. ಇನ್ನು ಅಚ್ಯುತ್ ಅವರು ಯಾವ ಪಾತ್ರ ಮಾಡ್ತಿದ್ದಾರೆ ಅಂತ ಗೊತ್ತಿರಲ್ಲ, ಅವರು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಪಾತ್ರ ನಿರ್ವಹಿಸಿದ್ದಾರೆ. ನಮ್ಮ ದರ್ಶನ್ ಅವರು ರೈತರಿಗೆ ಸಮಸ್ಯೆ ಆದಾಗ ಹೇಗೆ ತಿರುಗಿ ನಿಲ್ತಾರೆ, ಯಾವ ರೀತಿ ಎಲ್ಲ ಆಗುತ್ತೆ ಅಂತ ನೋಡೋಣ. ಹಾಗೂ ಆಮೇಲೆ ಏನು ಹೋರಾಟ ಆಗುತ್ತೆ, ಜಗಪತಿ ಬಾಬು ಇವ್ರಿಗೆ ಏನೆಲ್ಲ ಸಮಸ್ಯೆ ಬಂದು ಕೊಡುತ್ತೆ, ಆಮೇಲೆ ಜೈಲಿಗೆ ಹೇಗೆ ಹೋಗ್ತಾರೆ, ವಾಪಸ್ ಹೇಗೆ ಬರ್ತಾರೆ. ಇನ್ನು ಜಗಪತಿ ಬಾಬು ಲುಕ್ ಅವ್ರು ನೋಡ್ತಿದ್ರೆ ಅದು ರಾ ಆಗಿ ಮೂಡಿ ಬಂದಿದೆ. ರಾಬರ್ಟ್ಗಿಂತಗಿಂತ ಇದು ಸಖತ್ತಾಗಿ ಎಲಿಮೆಂಟ್ ಕೊಡ್ತಿದೆ ಅಂತ ಹೇಳ್ಬೋದು. ಇವರು ಒಬ್ಬ ಜಮೀನ್ದಾರ್ ಪಾತ್ರವನ್ನು ನಿರ್ವಹಿಸ್ತಿದ್ದಾರೆ. ಮತ್ತು ನಮ್ಮ ಕನ್ನಡದ ಒಬ್ಬ ನಟರು ಕೂಡ ವಿಲನ್ ಪಾತ್ರದಲ್ಲಿದ್ದಾರೆ ಅಂತ ಹೇಳ್ಬೋದು. ಮತ್ತು ನಂಗೆ ಟ್ರೇಲರ್ನಲ್ಲಿ ತುಂಬ ಇಷ್ಟ ಆಗಿದ್ದು ದರ್ಶನ್ ಅವರ ರನ್ನಿಂಗ್ ಸ್ಟೈಲು, ಬರ್ತಿರೋ ಸಖತ್ ಇಷ್ಟ ಆಯಿತು. ಈ ಫ್ರೇಮ್ನಲ್ಲಿ ನೀವು ಗಮನಿಸ್ಬೋದು, ಸರ್ಕಾರಿ ಅಧಿಕಾರಿಗಳು ಬಂದು ಊರಲ್ಲಿ ಒಂದು ದೊಡ್ಡದಾಗಿ ಅಗಿದು ಹುಡುಕ್ತಿದ್ದಾಗ ಎಷ್ಟೋ ಜನರ ಮೂಳೆಗಳು ಸಿಗ್ತವೆ. ಅದು ಅವ್ರನ್ನು ಏರಕ್ಕೆ ಕೊಂದರು, ಏಕೆ ಕೊಂದರು. ಹಾಗೂ ನೀವು ಇನ್ನೊಂದು ಲಾಸ್ಟಿಗೆ ಟ್ರೇಲರಲ್ಲಿ ಬಿಡ್ತಾರಲ್ವ, ದರ್ಶನ್ ಅವರ ಓಲ್ಡ್ ಲುಕ್ಕು, ಆ ಕೋನ ಹಿಡ್ಕೊಂಡು ಬರ್ತಿದ್ದಾರೆ.
ಇವರೇ ಅವ್ರನ್ನೂ ಕೊಂದಿರ್ಬೋದು ಅಂತ ನನ್ನ ಗೆಸ್ ಆಗಿದೆ. ಹಾಗೂ ಟ್ವೆಂಟಿ ನೈನ್ತ್ಸ್ ಎಲ್ಲರೂ ಥಿಯೇಟರಲ್ಲೇ ಹೋಗಿ ಸಿನಿಮಾ ನೋಡೋಣ. ದರ್ಶನ್ ಅವರು, ನಮ್ಮ ಡಿ ಬಾಸ್ ಅವ್ರಿಗೆ ಆಲ್ the best. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Okay, thank you boys.